ನಮ್ಮ ಸ್ನೇಹ ಪಿಲ್ಲು ಇಲ್ಲೇ ಇರ್ತಾರ್ರಿ. ನಾವು ಈ ಸದ್ಯಕ್ಕೆ ನಮ್ಮ ಮನೆ ದೇವ್ರ ಬುರಾನ್ಪುರ, ಇಲ್ಲಿಂದ ಭಾಳ ಸಮೀಪ ಐತಿ, ದೂರ ಏನಾಗಲ್ಲ. ಹಂಗಂತೇಳಿ ಹೋಗಿ ಬಂದ್ರ ಆತಂತೆ ಹೊಂಟಿದೀವಿ. ಮಕ್ಳು ಇಲ್ಲೇ ಇರ್ತಾರೆ. ಬಿಸಿಲಂತೂ ಭಾಳ ಐತಿ, ದುರಾಳ್ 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 ಅನ್ನಂಗೆ. ಓರಿ. ನಾನು ಯಜಮಾನ್ರಿಬ್ರೇ ಹೊರಟಿದ್ದೀವಿ ರೀ ಸದ್ಯಕ್ಕೆ. ಆಗೋ ಮಾಡ್ಬೇಡ್ರ ಏನ ಸುಮ್ ಮಾಡ್ರ.
ಗಬಸ್.
ನೋಡ್ರಿ, ದೊಡ್ಡ ಮೇಡಮ್ ಹೆಂಗೆ ಕೂತ ಕಾಲ್ ಮ್ಯಾಗ ಕಾಲು ಹಾಕ್ಕೊಂಡು ಅತ್ತಿ ಮನೆಗೆ, ಮುತ್ತಜ್ಜಿ ಮನೆಗೆ ಬಂದಾಳ ಸ್ನೇಹ. ಮುತ್ತಜ್ಜಿ ಮನಿನೇ ಆಗ್ತದಲ್ಲ ಅಲ್ಲ. ಸೊ ಬರ್ರಿ, ಹೋಗಿ ಬರೋಣ ಅಂತ ನಮ್ಮ ಮನೆ ದೇವರಿಗೆ ಬುರಾನ್ಪುರ್ಕ. ನೋಡ್ರಿ ಯಜಮಾನ್ರಿ ಮುಂದೆ. ನಾವು ಹಿಂದೆ ಹೊರಟಿದ್ದೀವಿ ನೋಡ್ರಿ. ಯಾವಾಗಲೂ ನಮ್ಮ ಕೆಲ್ಸ ಹಿಂದನೇ ಮೊಬೈಲ್ ಹಿಡ್ಕೊಂಡು. ಬರ್ರಿ, ಹೋಗಿ ಬರಮ್ಮ. ನಮ್ಮ ಮನೆ ದೇವ್ರ ದರ್ಶನ ನಾವು ಮಾಡಕ್ಕೆ ಹೊರಟಿದ್ದೀವಿ. ನಿಮ್ಮನ್ನು ದರ್ಶನ ಮಾಡಿಸ್ತೀನಿ, ಬರ್ರಿ. ಸೊ ಆಂಟಿ ತಲೆ ಕಟ್ಕೊಂಡು ಹೋಗುವ, ಬಿಸಿಲು ಭಾಳ ಆಯ್ತು ಅಂತ ಕಿಸಿ ವೇಲ್ ಕೊಟ್ಟಾರ್ರಿ. ಇದನ್ನು ಕಟ್ಕೋಬೇಕಾ, ನನಗೂ ರೂಢಿ ಇಲ್ಲ, ನೋಡ್ತೀರಲ್ಲ, ಎಲ್ಲಿ ಹೋಗಲ್ಲ. ಸೊ ದುಪ್ಪಟ್ಟ ಅಷ್ಟು ಹಾಕೋತೀನಿ. ಅದು ಒಂದೊಂದು ಡ್ರೆಸ್ಸಿಗೆ ಇರಂಗಿಲ್ಲಲ್ಲ, ಒಂದೊಂದು ಡ್ರೆಸ್ಸಿಗೆ ಇರ್ತಾವ. ಈ ಡ್ರೆಸ್ಸಿಗೆ ದುಪ್ಪಟ್ಟ ಇಲ್ಲರಿ. ಬಟ್ ಇನ್ನೊಂದು ಮೊನ್ನೆ ಆ್ಯನಿವರ್ಸರಿ ತೊಗೊಂಡಿದ್ದು ಡ್ರೆಸ್ಸಿಗೆ ದುಪ್ಪಟ್ಟ ಐತಿ. ಬಟ್ ಇದು ಈಗ ತಲೆ ಕಟ್ಕೋಬೇಕು ನೋಡ್ರಿ. ಬಿಸಿಲಂತ್ರ ಯವ್ ಅನ್ನಕತ್ತೈತಿ. ಹುಡುಗರು ಕರ್ಕೊಂಬರ್ಲದ ಬೇಷ್ ಆತ್ರಿ ನಾ. ಅವರು ಅಲ್ಲಿ ಆಟ ಆಡ್ಕೋತೀನಿ ಅಂತಂದ್ರು, ಹಂಗಾಗಿ ಬಿಟ್ಟು ಬಂದ್ವಿ. ಚಲೋ ಆತು ನೋಡ್ರಿ. ಸೊ ಇದನ್ನು ಕಟ್ಕೋಬೇಕು, ಹೆಂಗೆ ಕಟ್ಕೋತೀನಿ ಗೊತ್ತಿಲ್ಲ, ನೋಡೋಣ ಅಂತ. ಕೆಲವ್ರು ಎಷ್ಟು ಚಂದ ಕಟ್ಕೊಂತಾರ್ರಿ, ಪಟ್ ಅಂತ ಜಟ್ ಅಂತ ಕಟ್ಕೋತಾರ. ಗಾಡಿ ಮ್ಯಾಗ ಅದು ಕೂತಾರು ಮಾಡ್ದಾರು. ರೂಢಿನೇ ಇಲ್ಲಪ್ಪ ಕಟ್ಕೊಂಡು, ಬರ್ತಾ ಇಲ್ಲ ಯಾರಿಗ್ ಗೊತ್ತು. ಗೊತ್ತು. ವೈನ್ ಅನ್ಸಲ್ಲ, ಮೂಗ್ ಕಟ್ಟಕ್ದಂಗ ಹಾಕತ್ತದ.
ಕುಂದ್ರು.
ಅದು ಅಲ್ಲೇ ಇರ್ಲೇನು ತೊಗೊಳ್ಳಿ ಪಿಸ್ಬಿ.
ಕುಂಡ್ರಿ, ಅಡ್ಡು ಕೂಡ ಕಾಲಾಕ ನಡ್ಬರ್ಕ್ ಇಡೋಲ್ಲ, ಕಾಲು ಅಡ್ಡು ಕೂಡ ಹಾಕು.
ಹ್ಞೂ, ದಮ್ ಕುಂಡಿರ್ತೀನಿ. ಗಿಡಗಳೆಲ್ಲ ಸುಟ್ಟಾರ ನೋಡ್ರಿ ರೋಡ್ನ್ಯಾಗ. ಕರೆ ಡಿಚ್ಚಕ ಡಿಚ್ಚಕ ಮಾಡ್ಕೊತ ಹೋಗ್ಬೇಕು ರೋಡ್ನ್ಯಾಗ. ಹಿಂಗ ಅನ್ಸಾಕತ್ತದ್ರಿ, ಬಟ್ ತೆಗ್ಗ ತೆವ್ರ ಭಾಳ ಅದಾವ ರೋಡ್ನ್ಯಾಗ. ಆ ಕಡೊಂದ್ ರೋಡ್ ಆಗ್ಯದೇನ್ರಿ ಮ್ಯಾಗ? ಡಬಲ್ ರೋಡ್ ಅದ, ಕಾರ್ ಹೊಂಟದಲ್ಲ, ಇದ್ದಿರ್ಬೇಕು ಅನ್ಸುತ್ತ. ವಾತಾವರಣ ನೋಡ್ರಿ ಎಷ್ಟು ಮಸ್ತ್ ಕಾಣತ್ತದ ಕ್ಯಾಮರಾದೊಳಗ. ಆಕಾಶ, ಈ ಒಂದು ನೇಚರ್ ಸಖತ್ ಕಾಣಕತ್ತದ ನೋಡ್ರಿ. ಕಡ್ ಮುಂದ್ ಚಂದದ ನೋಡ್ರಿ ರೋಡ್. ರಾವ್ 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 ಹೊಡಿತದ ನೋಡ್ರಿ ರೋಡ, ಜಳ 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 ಜಳ. ಇಂತ ಬಿಸ್ಲಿಗೆ ಗಾಡಿಗಳು ಪಂಚರ್ ಭಾಳ ಆತಾವಲ್ಲ, ಟೈರ್ಗಳು ಮತ್ತ್ ಕಾದ್ ಎದಕ್ ಬರ್ತಾವ ನೋಡ್ರಿ. ಒಂದಿಟ್ ಎಲ್ರ ಹಳ್ಳ ಬಳ್ಳ ಹತ್ತಿತ್ತಂದ್ರ ಪಂಚರ ನೋಡ್ರಿ. ಇದು ದೊಡ್ಡ ಕಾರ್ಖಾನೆ ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಕಾಣಕತ್ತಿದ್ದು ಈಗೆಲ್ಲ ಬಂದ್ ಆಗ್ಯದಂತ. ಇಲ್ಲಿ ಏನ ತಯಾರಾಕಿದ್ರಿ? ಶುಗರ್ ಫ್ಯಾಕ್ಟ್ರಿ, ಶುಗರ್ ಫ್ಯಾಕ್ಟ್ರಿ ಅಂತ. ಎಷ್ಟೋ ಮಂದಿಗೆ ಇಲ್ಲಿ ಕೆಲಸ ಇತ್ತು ಮೊದಲ. ಅಕ್ಕಲ್ಕೋಟ್ಲಿಂದ ಬುರಾನ್ಪುರಕ್ಕೆ ಹೋಗೋ ರಸ್ತೆ ಒಳಗ, ಅಕ್ಕಲ್ಕೋಟ್ಲಿಂದ ಬುರಾನ್ಪುರಕ್ಕೆ ಹೋಗುವಂಥ ರಸ್ತೆ ಮಧ್ಯೆ ಇದೊಂದು ಫ್ಯಾಕ್ಟ್ರಿ ಬರ್ತೈತ್ರಿ, ಶುಗರ್ ಫ್ಯಾಕ್ಟ್ರಿ ಅಂತಿದು. ಫುಲ್ ಗಾಳಿಯಿಂದಾಗಿ ನಾನು ಮಾತಾಡ್ಕೊತ ವಿಡಿಯೋ ಮಾಡಿದ್ದೆ, ಬಟ್ ಅದೇನು ಕೇಳಿಸಿರ್ಲಿಲ್ಲ, ಭಾಳ ಡಿಸ್ಟರ್ಬ್ ಅಂತ ಅನ್ಸಕತ್ತಿತ್ತು. ಸೊ ಹಾಗಾಗಿ ಮತ್ತೆ ನಾನು ವಾಯ್ಸ್ ಓವರನ್ನು ಕೊಡಕತ್ತೀನಿ ನೋಡ್ರಿ. ಸೊ ಮಕ್ಕಳನ್ನ ಬಿಟ್ಟು ಹೋಗಿದ್ದು ಇದೇ ಈ ಥರ ಫಸ್ಟ್ ಟೈಮ್ ನಾವು ಇಬ್ಬರನ್ನು ಬಿಟ್ಟು ಹೋಗೋದಂತಂದ್ರೆ. ಅವರು ಬಂದಿದ್ರೆ ಭಾಳ ಖುಷಿ ಅಂತ ಕೇಸ್ ಅನ್ನಿಸ್ತಿತ್ತು. ಬಟ್ ಸಿಕ್ಕಾಪಟ್ಟೆ ಬಿಸಿಲು ಇರೋದ್ರಿಂದ ನಮ್ಗೆ ಮತ್ತು ಈಗ ಎಷ್ಟು ಒಂದು ಮುಖ ಎಲ್ಲ ಒಂಥರ ಉರಿ ಉರಿ ಅನ್ನಂಗೆ ಆಕತ್ತಿತ್ತು ರೀ ಫ್ರೆಂಡ್ಸ. ನೋಡಿದ್ರೆ ಅರ್ಬಿ ಎಲ್ಲ ಕಟ್ಕೊಂಡಿದ್ದೆ ನಾನು. ಹಾಗಾಗಿ ಒಂದು ಹೊತ್ತಿಗೆ ಮತ್ತೆ ಇಲ್ಲಿ ಬಿಡು ಅವ್ರನ್ನ ಬಿಟ್ಟು ಬಂದಿದ್ದೆ ಚಲೋ ಆತಂತ ಕೇಸ್ ಅನಿಸಿತ್ತು. ಸೊ ಅಲ್ಲೇ ನೆರಳಾಗಿರ್ತಾರೆ ಅಂತೇಳಿ ಅವರೂ ಇಲ್ಲ ಇಲ್ಲೇ ಆಟ ಆಡ್ಕೊತೀವಿ ಅಂತಂದರು. ಸೊ ನನಗಂತೂ ಒಂಥರ ಬೇಜಾರು ಅನ್ನಂಗೆ ಅನ್ಸಕತ್ತಿತ್ತು ಮಕ್ಕಳನ್ನ ಬಿಟ್ಟು ಮನೆ ದೇವರಿಗೆ ಹೋಗಕತ್ತೀವಿ ಅಂತೇಳಿ. ಅಂದ್ರೆ ಮೊನ್ನೆ ಸರಿ ಬಂದಾಗ ಹೋಗಿ ಬಂದಿದ್ದೀವಿ ನಾವು. ಬಟ್ <laughs> ಮದ್ವೆಗಿನ್ನ ಮುಂಚೆಗೆ ಏನು ಅಂದ್ರೆ ಮಕ್ಕಳ ಮದುವೆ ಆದ್ಮ್ಯಾಗ ಮಕ್ಳು ಆದ್ಮ್ಯಾಗ ಅಷ್ಟೇನು ಅನ್ಸಲ್ಲ ರೀ. ಬಟ್ ಈಗ ಮಕ್ಕಳಾದ್ಮ್ಯಾಗ ಎಲ್ಲಾರ ಹೋದ್ರೂ ಬಂದ್ರೂ ಸೊ ಕರ್ಕೊಂಡು ಅಡ್ಡಾಡಿದ ರೂಢಿ ಇರ್ತೈತಲ್ಲ, ಹಾಗಾಗಿ. ಬಟ್ ಅಂದ್ರೂ ಪರವಾಗಿಲ್ಲ. <laughs> ಎಷ್ಟು ವರ್ಷಗಳ ನಂತರ ಇಬ್ಬರು ಹೊರಟಿದ್ವಿ, ಯಜಮಾನ್ರು ಮತ್ತು ನಾನು ಇಬ್ಬರೂ. ಸೊ ನೋಡ್ರಿ, ಅರ್ಬಿ ಕಟ್ಕೊಂಡಿದ್ದೀನಿ. ಒಂಥರ ನನ್ನ ಮೂಗು ಕಟ್ಟಾಕ್ದಂಗೆ ಮತ್ತು ಹಿಂಗೆ ಉಸಿರಾಟದ ಸ್ವಲ್ಪ ಸ್ವಲ್ಪ ಹಿಂಗೆ ಉಸಿರು ತೊಗೊಂಡಂಗೆ ಅಂತ ಅನ್ಸಕತ್ತಿತ್ತು ನನಗೆ. ಬಟ್ ಆದರೂ ಏನು ಮಾಡ್ಬೇಕು ರೀ, ಬಿಸಿಲಂತೂ ಸಿಕ್ಕಾಪಟ್ಟೆ ಐತಿ, ನೋಡ್ತಿರ್ಬೋದು ನೀವು. ಇಲ್ಲೆಲ್ಲ ಅಡವಿ ಜಾಗ, ರಣ ರಣ ಹೊಡ್ಯಾಕತ್ತೈತಿ ನೋಡ್ರಿ ಇಲ್ಲೆಲ್ಲ ಬಿಸಿಲು. ಬಟ್ ಏನಂದ್ರೆ ಏನು ಕೇಳಿಸೇ ಇಲ್ಲ, ನಾನು ಎಷ್ಟೊಂದು ಮಾತಾಡ್ಕೊತ ಹೋಗಿದ್ದೆ ನಾನು. ಬಟ್ ಈ ಥರ ಎಲ್ಲ ಹೋದ್ವಪ್ಪ ಅಂತಂದ್ರೆ ಸೊ ಒಂದು ಸ್ವಲ್ಪ ಮೈಕ ಯೂಸ್ ಆಗುತ್ತೆ ನನಗೆ. ಮೈಕ್ ತೊಗೊತೀನಿ ರೀ, ಯಾರಾದರೂ ಸಜೆಷನ್ ಮಾಡೋರಿದ್ರೆ ಖಂಡಿತವಾಗ್ಲೂ ಮಾಡಿರಿ. ನನಗೆ ಚೀಪ್ ಆ್ಯಂಡ್ ಬೆಸ್ಟ್ ರೇಟ್ನಾಗ ಒಂದು ಮೈಕ್ನು ಕೂಡ ಬೇಕಾಗೈತಿ. ಹಿಂಗೆ ಆವಾಜ್ ಬರತ್ತದ ನೋಡ್ರಿ. ಹಾಗಾಗಿ ಮತ್ತು ನಾನು ಎಷ್ಟೊತ್ತನ ವಯಸ್ಸವರನ್ನು ಕೊಟ್ಕೊತ ಬಂದೆ ನೋಡ್ರಿ. ಆ ಕಡೆಗೆ ಈ ಕಡೆಗೆಲ್ಲ ಇದೊಂಥರ ಅಡಿವ್ರಿ, ಇದು ಏನಂತಾರೆ ಇದಕ್ಕೆ, ಗುಡ್ಡಗಾಡು ಪ್ರದೇಶ ಅಂತಾರೆ ನೋಡ್ರಿ, ಆ ಥರ ಗಟ್ಟಿ ಭೂಮಿ ಇದು. ಸೊ ಹಂಗೆ ಮತ್ತು ಇವಾಗ ನಾವು ಹೊರಟಿದ್ದೀವಿ ನೋಡ್ರಿ ದಾರಿ ಮಧ್ಯೆ. ಈಗ ನಮ್ಮ ಕಾರ್ ಇದ್ದಂಥ ಟೈಮ್ದಾಗ ಬಂದಿದ್ವಿ ನಾವು. ಅವಾಗ ಇಲ್ಲಿನ ಕಡಿ ಅಷ್ಟೇ ಇದ್ದವು ರೀ. ಇವಾಗ ಒಂಚೂರು ರೋಡ್ ಮಾಡಿದಾರ, ರಸ್ತೆ ಅದನ್ನೆಲ್ಲನೂ. ವಿಡಿಯೋನ ಎಲ್ಲರೂ ಕಂಟಿನ್ಯೂ ಆಗಿ ಎಲ್ಲೂ ಸ್ಕಿಪ್ ಮಾಡ್ದೆ ನೋಡ್ರಿ ಫ್ರೆಂಡ್ಸ. ಒಂದು ಟ್ವಿಸ್ಟ್ ಅಂತಲೇ ಹೇಳ್ಬೋದು. ನನ್ನ ಯೂಟ್ಯೂಬ್ ಮಾಡಿ 3 ವರ್ಷ ಜರ್ನಿ ಒಳಗೆ ಒಂದು ಸರಿನೂ ಈ ಥರ ನನಗೆ ಎಕ್ಸ್ಪೀರಿಯೆನ್ಸ ಆಗಿದ್ದೇನೆ ಇಲ್ಲ. ಸೊ ಅದನ್ನು <laughs> ಶೇರ್ ಮಾಡ್ಕೊತೀನಿ. ಇದೊಂದು ಜಸ್ಟ್ ಒಂದು ಏನಂತ ಹೇಳ್ತಾರೆ, ಒಂದು ನನಗೆ ಏನಂತ ಹೇಳಬೇಕು, ಅದನ್ನು ಯಾವ ಥರ ಎಕ್ಸ್ಪ್ಲೇನ್ ಮಾಡಿ ಹೇಳೋದು ಗೊತ್ತಾಗ್ತಾ ಇಲ್ಲ ನನಗೆ. ಬಟ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂದ್ರೆ ಹಂಗೆ ಲೈಕ್, ಶೇರ್, ಕಮೆಂಟನ್ನು ಕೂಡ ಮಾಡಿರಿ. ಆ್ಯಕ್ಚುಲಿ ಇಲ್ಲಿ ನಾನು ಹೋಗಿ ಬಂದ್ಮ್ಯಾಗ ಮತ್ತೆ ಇವಾಗ ಅನ್ಸಕತ್ತೈತಿ, ಸ್ವಲ್ಪ ಸ್ವಲ್ಪ ವಿಡಿಯೋಗಳು ಇನ್ನೂ ಜಾಸ್ತಿ ಮಾಡ್ಕೊಂಬರ್ಬೇಕಾಗಿತ್ತು ಅಂತೇಳಿ. ಬಟ್ ಯಾಕಂದ್ರೆ ಮನ್ಯಾಗ ಇತ್ತೀಚೆಗೆ ಏನಾಗ್ಬಿಟ್ಟೈತೆ ಅಂದ್ರೆ ನೀವು ಭಾಳ ಬೋರ್ ಮಾಡ್ಕೊಳಕತ್ತೀರಿ ಅಂತ ನಾ ಅನ್ಕೊತೀನಿ. ಬಟ್ ಅದು ನಿಜನೂ ಆಗಿರ್ಬೋದು. ಏನಪ್ಪ ಅಂತಂದ್ರೆ ಮತ್ತು ಇವಾಗ ನಾನು ಮನ್ಯಾಗೆ ಇರ್ತೀನಿ ರೀ. ಸೊ ಹಾಗಾಗಿ ಇರೋದ್ರೊಳಗೆ ಏನೋ ಒಂದು ಮಾಡಿ ಹಾಕಾಕತ್ತಿದ್ದೀನಿ. ಇತ್ತೀಚೆಗೆ ಕೆಲವೊಂದಿಷ್ಟು ಜನರು ಸಜೆಷನ್ನು ಕೂಡ ಕೊಟ್ಟಿದ್ದೀರಿ, ಖಂಡಿತವಾಗ್ಲೂ ಕೂಡ ಅದನ್ನು ನಾನು ಮಾಡ್ತೀನಿ. ನಂಗೆ ಸಾಧ್ಯ ಆದಷ್ಟು ಕೂಡ ನಾನು ಮಾಡೋದಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತೀನಿ. ಇದೆಲ್ಲನೂ ಕೂಡ ನೋಡ್ರಿ, ಹಳ್ಳಿ ವಾತಾವರಣ ಥರ ನಮ್ಮ ಕಡೆ ನನಗೆ ಬಂದಂಗೆ ಫೀಲ್ ಅಂತ ಅನ್ಸಕತ್ತಿತ್ತು. ಬಟ್ ಇಲ್ಲಿ ಜನ ಕನ್ನಡನೂ ಕೂಡ ಮಾತಾಡೋರು ಅದಾರ.
ಸೊ ಯಜಮಾನ್ರ ಜೊತೆಗೆ ಏನೋ ಡಿಸ್ಕಸ್ ಮಾಡ್ಕೊತ ಹೊರಟಿದ್ದೆ ಅಂತ ಚಂದಾಗಿ. ಅದಕ್ಕೋಸ್ಕರ ಅಂದ್ರೆ ಯಾವಾಗ ಹೋಗೋದು ಕಡಿಮೆ ಬಿಡ್ರಿ ನಾವು ಈ ಥರ, ಬಟ್ ಭಾಳ ವರ್ಷದ ಮ್ಯಾಗ ಅಣ್ಣ ಹೆಂಡ್ತಿನ ಜೊತೆಗೆ ಹೊರಟಿದ್ದೀವಿ. ಸೊ ಅದನ್ನು ಕೂಡ ಒಂದು ಹೊಸ ಎಕ್ಸ್ಪೀರಿಯನ್ಸ್ನು ಆಯ್ತು. ಅದ್ರ ಜೊತೆಗೇನೆ ಮುಂದೆ ಹೋಗ್ತಾ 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 ಒಂದು ಇನ್ಸಿಡೆಂಟ್ ನಡೀತು ಫ್ರೆಂಡ್ಸ. ಅದು ಏನು ಎಂತ ಅಂತ ಕಿಸಿ ನಾನು ಹಂಗೆ ಹೇಳ್ತಾ ಹೋಗ್ತೀನಿ. ಬಟ್ ಏನು ಮಾಡ್ಬೇಕ್ರಿ, ಒಂದೊಂದು ಸರಿಗ ಈ ಥರ ಎಲ್ಲ ಅನುಭವಗಳು ಆಗ್ತಾ ಇರ್ತಾವ. ಸೊ ಗೊತ್ತಿರಂಗಿಲ್ಲ ಕೆಲವೊಬ್ಬರಿಗೆ, ವಿಡಿಯೋ ಅಂದ ತಕ್ಷಣವೇ ಕೆಲವ್ರು ಹೆದರ್ತಾರ. ಈ ಕಡೆ ನೋಡ್ರಿ ಕಬ್ಬಿನ ಹೊಲಕ್ಕೂ ಕೂಡ ಅದೆಲ್ಲನೂ ಕಬ್ಬೆಲ್ಲ ಹಾಳಾದ್ಮ್ಯಾಗ ಈ ಥರ ಎಲ್ಲನೂ ಅದನ್ನು ರೌದಿ ಅದೆಲ್ಲ ಇರ್ತಲ್ಲ ಅದೆಲ್ಲನೂ ಕೂಡ ಸುಟ್ಬಿಡ್ತಾರೆ ನೋಡ್ರಿ. ಇಲ್ಲೆಲ್ಲ ಊರು ಅದೆಲ್ಲನೂ ಐತಿ, ಗಿಡಗಳು ಕೂಡ ಅದಾವು. ಬಟ್ ಆ ಕಡೆ ಈ ಕಡೆಗೆ ಗಿಡಗಳು ಅದೇನು ಕೂಡ ಕಮ್ಮಿ. ಹಂಗಾಗಿ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಬಿಸಿಲು ಐತಂತಲೇ ಹೇಳ್ಬೋದು ಇಲ್ಲಿ. ಸೊ ಫ್ರೆಂಡ್ಸ, ಹೇಳಿದ್ನೆಲ್ಲ ಒಂದು ಇನ್ಸಿಡೆಂಟ್ ನಡೀತು, ಇದು ಒಂದು ನನಗೆ ಹೊಸ ಎಕ್ಸ್ಪೀರಿಯೆನ್ಸ್ ಅಂತ ಕೇಸ್ ನಾ ಹೇಳಕತ್ತಿದ್ನೆ. ಸೊ ನಾನು ಹಾಗೆ ಜಸ್ಟ್ ಲಾಗರ್ ಅಲ್ಲ, ನಾವು ಎಲ್ಲಿ ಹೋದರೂ ಕೂಡ ಬಂದ್ರೂ ವಿಡಿಯೋನ ಮಾಡ್ತಿರ್ತೀವಿ. ಕೆಲವು ಕಡೆ ನಾವು ಏನಾದರೂ ಅಂಗಡಿಗೆ ಅದಕ್ಕೆ ಎಲ್ಲಾದರೂ ಹೋದ್ವಪ್ಪ ಅಂದ್ರೆ ಪರ್ಮಿಷನ್ ತೊಗೊತೀವಿ, ಇಲ್ಲ ಫ್ಯಾಮಿಲಿಗೆ ಹೋದ್ರೂ ಕೂಡ ಫಂಕ್ಷನ್ದೊಳಗೆ ಅದೆಲ್ಲನೂ ಕೂಡ ವಿಡಿಯೋ ಮಾಡ್ಲೇನ ಅಂತ ಕೇಸ್ ಪರ್ಮಿಷನ್ ತೊಗೊಂಡು ಅವ್ರ ಒಪ್ಪಿಗೆ ಇದ್ರಷ್ಟೇ ವಿಡಿಯೋ ಮಾಡ್ತೀವಿ. ಆಲ್ಮೋಸ್ಟ್ ನನ್ನ ವಿಡಿಯೋದಾಗ 98% ಎಲ್ಲರೂ ಕಾಣಿಸ್ಕೊಳಕ್ಕೇ ಇಷ್ಟಪಡ್ತಾರೆ, ಎಲ್ಲೋ ಕೆಲವೊಬ್ರು ಇಷ್ಟಪಡೋಂಗಿಲ್ಲ. ಮತ್ತು ಅವ್ರ ಪ್ರೈವೇಸಿಗೇನು ನಾನು ಧಕ್ಕೆ ಮಾಡೋಕೆ ಹೋಗಂಗಿಲ್ಲ. ಮತ್ತು ನಾನು ಇವಾಗ ರೋಡ್ ಅಂದರೆ ಇದೊಂದೆಲ್ಲ ಪಬ್ಲಿಕ್ ಪ್ಲೇಸ್ ನೋಡ್ರಿ, ಇದೆಲ್ಲನೂ ಕೂಡ ನಾನು ನನ್ನ ಪಾಡಿಗೆ ನಾನು ಈ ಥರ ಎಲ್ಲ ಅಡವಿ ಐತೆ ನೋಡ್ರಿ ಅಂತ ಕೇಸಿ ಹಿಂಗೆ ಒಟ್ಟು ನನ್ನ ಗಾಡಿ ಮ್ಯಾಗ ಕುತ್ಕೊಂಡು ನಾನು ವಿಡಿಯೋ ಮಾಡ್ತಾ ಹೋಗ್ತಾ ಇದ್ದೆ. ಅದು ಒಬ್ರು ಯಾರೋ ಅಬ್ಸರ್ವ್ ಮಾಡಿದಾರೆ, ಬಟ್ ಅವರು ಅಲ್ಲಿ ರೋಡ್ ಕೆಲಸ ಮಾಡ್ತಾಯಿದ್ರು, JCB ನಿಂತಿತ್ತು ನೋಡ್ರಿ, ಜಸ್ಟ್ ಅಲ್ಲಿಗೆ ವಿಡಿಯೋನ ನಾನು ಕಟ್ ಮಾಡಿದೆ. ಬಟ್ ಅವ್ರಿಗೆ ಏನು ತಿಳಿತೋ ಏನೋ ಗೊತ್ತಿಲ್ಲ ಫ್ರೆಂಡ್ಸ, ಕೆಲವು ಇಲ್ಲೇ ಹಿಂಗೆ ಸ್ವಲ್ಪ ಮುಂದೆ ಹೋಗ್ತಾ ಹೋಗ್ತಾ ಅವ್ರು ನಮ್ಮಿಂದ ಫಾಲೋ ಮಾಡ್ಕೊಂಡು ಬಂದುಬಿಟ್ರು. ಬೈಕ್ ಮ್ಯಾಗ ಒಬ್ರು ಅಣ್ಣಾರು, ಅವ್ರು ಬಂದ ತಕ್ಷಣನೇ ಗಾಡಿ ಸ್ಟಾಪ್ ಮಾಡಿರಿ ಅಂತಂದರು. ನಮ್ಗೆ ಒಂದು ಸೆಕೆಂಡ್ ನನಗಂತೂ ಭಯನೇ ಆಗ್ಬಿಡ್ತು. ಸೊ ಯಾಕ್ರಿ ಏನ್ರ ಅಂತ ಯಜಮಾನ್ರು ಎದಕ್ಕೆ ಅಂತ ಕೇಸ್ ಕೇಳಿದ್ರು. ಇಲ್ರಿ ನೀವು ವಿಡಿಯೋ ಮಾಡ್ಕೊತ ಬಂದ್ರಲ್ಲ ಯಾಕೆ ಮಾಡಿದ್ರಿ ಅಂತ ಕೇಳಿದ್ರು ಅವರು. ಬಟ್ ಅದಕ್ಕೆ ಯಜಮಾನ್ರೇ ಆನ್ಸರ್ ಮಾಡಿದರು, ಇಲ್ಲ ಅವರು ಚಾನಲ್ ಮಾಡ್ತಾರೆ ನಮ್ಮ ಮನೆಯವರು, ಕನ್ನಡದಾಗ ವಿಡಿಯೋ ಮಾಡ್ತಾರೆ, ಯೂಟ್ಯೂಬ್ ಚಾನಲ್ ಐತಿ ಅಂತೇಳಿ. ಸೊ ಅದಾದ್ಮ್ಯಾಗ ಮತ್ತು ಇಲ್ಲ ಅದು ವಿಡಿಯೋ ಮಾಡಿದ್ರಲ್ಲ ಡಿಲೀಟ್ ಮಾಡಿಬಿಡ್ರಿ, ಹಾಕ್ಬೇಡ್ರಿ ಅಕ್ಕೋರ ಅದನ್ನು ಅಂತಂದರು. ಮೊದಲು ಮರಾಠಿಯಾಗ ಮಾತಾಡಿದ್ರು ಯಜಮಾನ್ರ ಜೊತೆಗೆ. ಬಟ್ ನಾನು ನಮ್ಮ ಯಜಮಾನ್ರಿಗೆ ಹೇಳ್ತಾ ಇದ್ದೆ, ಸೊ ಯಾಕ್ರಿ ನಾವೆಲ್ಲ ಕಡೆ ಹೋದಲ್ಲಿ ಹಾಕ್ತೀವಿ ಅಂತ ಹೇಳ್ರಿ, ಏನು ಪ್ರಾಬ್ಲಮ್ಮ, ಸೊ ಯಾಕೆ ಡಿಲೀಟ್ ಮಾಡಿ ಅನ್ನಕತ್ತಾರ, ಏನು ರೀಸನ್ ಏನು ಅಂತ ಕೇಸಿ ಕೇಳ್ರಿ ಅಂತ ನಾ ಯಜಮಾನ್ರಿಗೆ ಅಂದೆ. ಮತ್ತು ಅವಾಗ ಅವ್ರು ಕನ್ನಡ ಮಾತಾಡಿದ್ರು, ಇಲ್ರಿ ಅಕ್ಕಾರ ಮತ್ತು ನಾವು ಕೆಲಸಗಳು ಇರ್ತಾವ್ರಿ, ಸೊ ಹಂಗಾಗಿ ಡಿಲೀಟ್ ಮಾಡಿಬಿಡ್ರಿ ಅಕ್ಕೋರ, ಹಾಕ್ಬೇಡ್ರಿ ಅಂತಂದರು. ಹಾಗಾಗಿ ಇಲ್ಲಿ ತಗೋರಿ ಪರವಾಗಿಲ್ಲ, ನಮ್ದು ಈ ಥರ ಎಲ್ಲ ಕ್ಯಾಟಗರಿ ಚಾನಲ್ ಐತಿ, ನಾವು ಎಲ್ಲರ ಪ್ರವಾಸಕ್ಕೆ ಎಲ್ಲಿಗಾರ ಹೋದ್ರೂ ಈ ಥರ ಹೋಗಿವಿ ಬಂದೇವು ಅಂತ ವಿಡಿಯೋ ಮಾಡಿ ಹಾಕ್ತಿರ್ತೀವಿ. ನಿಮ್ಗೆ ಇದರಿಂದ ಏನೂ ತೊಂದರೆ ಅಂತ ಆಗಂಗಿಲ್ಲ ಬಿಡ್ರಿ, ನಾವು ಯಾರಿಗೂ ತೊಂದರೆ ಕೊಡೋರಲ್ಲ. ಬ್ಯಾಡ ಅಂದ್ರೆ ಕಟ್ ಮಾಡ್ತೀನಿ ತಗೋರಿ, ಎಡಿಟ್ ಮಾಡತ್ನ್ಯಾಗ ನಾನು ಅದನ್ನೆಲ್ಲ ಕಟ್ ಮಾಡಿ ಹಾಕ್ತೀನಿ ಅಂತಂದೆ. ಆತು ತಗೋರಿ, thanks ರೀ ಅಂತಕೇಸಿ ಮತ್ತೆ ರಿಟರ್ನ್ ಹೋದ್ರು ಅವರು. ಕೆಲವು ಸಲ ಈ ಥರನೂ ಆಗ್ತಿರ್ತದೆ ನೋಡ್ರಿ. ಪಾಪ ಅವ್ರಿಗೆ ಒಬ್ಬೊಬ್ರಿಗೆ ಅದು ಏನೋ ಅವರು ರೋಡ್ ಕೆಲಸ ಮಾಡ್ತಿರ್ತಾರಲ್ಲ, ಅವ್ರಿಗೆ ಒಂದೇನೋ ಅಂದ್ರೆ ಈಗ ಕೆಲವು ಒಂದಿಷ್ಟು ಹಿಡ್ದಿರ್ತಾರೆ ನೋಡ್ರಿ, ರೋಡ್ ಕಾಂಟ್ರಾಕ್ಟ್ ಅದು ಮಾಡತ್ತಿರ್ತಾರೆ. ಯಾರಾದರೂ ಈ ಥರ ಸಾಹೇಬ್ರು ಅವರು ಹಿಂಗೆ ಯಾರಿಗಾದ್ರೂ ಪತ್ತೆದಾರಿಗೆ ಅಂದರೆ ಇಷ್ಟು ಕೆಲಸ ಮುಗ್ಸ್ಯಾರೇನಿಲ್ಲ, ಏನು ಮಾಡ್ತಾರೆ ಅಂತಂತೇಳಿ ಅವ್ರದ್ದು ಅವ್ರಿಗೆ ಆದಂಥ ಒಂದಷ್ಟು ಏನೋ ಭಯಗಳು ಇರ್ಬೋದು. ಹಾಗಾಗಿ ಮತ್ತೆ ಇಲ್ಲಿ ತಗೋರಂತ ಕೇಸ್ ಹಾಗೆ ನಾವು ಮುಂದೆ ಹೋಗ್ತಾ ಇದ್ವಿ. ಯಜಮಾನ್ರು ನಾನು ಅದ್ರ ಬಗ್ಗೆನೇ ಚರ್ಚೆ ಮಾಡ್ತಾ ಹೋಗ್ತಾ ಇದ್ವಿ ನೋಡ್ರಿ. ಈ ಥರ ಆಗ್ಬಿಡ್ತಾ ಭಾಳ ಅಂದ್ರೆ ಒಂಥರ ಹೊಸ ಎಕ್ಸ್ಪೀರಿಯೆನ್ಸ್. ಸೊ ಹಾಗಾಗಿ ಮತ್ತು ಅವರ ಒಂದು ಮಾತಿಗೆ ರೆಸ್ಪೆಕ್ಟ್ ಮಾಡಲೇಬೇಕಾಗ್ತದೆ. ಯಾರ್ಯಾಕಿರ್ಲಕ್ಕ ಬ್ಯಾಡ ಅಂದ್ರೆ ನಾನು ಹಾಕೋದನ್ನೇ ಇಲ್ಲ, ಯಾರಿಗೂ ಜೋರೂ ಮಾಡಲ್ಲ. ನಿಮಗೆ ಗೊತ್ತೇ, ನಮ್ಮ ಯಜಮಾನ್ರಿಗೆ ನಾನು ಜೋರು ಕೂಡ ಮಾಡೋಕೆ ಹೋಗಲ್ಲ ಕೆಲವು ಸಲ. ಸೊ ಹಾಗಾಗಿ ಮತ್ತು ಅವ್ರ ಮಾತಿಗೆ ನಾನು ರೆಸ್ಪೆಕ್ಟ್ ಕೊಟ್ಟು ಅದನ್ನು ನಾನು ವಿಡಿಯೋನ ಅಂದ್ರೆ ರೋಡ್ ಹತ್ರ ಅವ್ರು JCBಯಿಂದ ಕೆಲಸ ಮಾಡ್ತಾಯಿದ್ರು ಅಷ್ಟೇ, ಅದನ್ನು ಕಟ್ ಮಾಡಿ ಮತ್ತು ನಾನು ಅದನ್ನು ಎಡಿಟ್ ಮಾಡಿ ಹಾಕ್ತಾಯಿದ್ದೆ. ಇವಾಗ ನೋಡಿರಿ ಬುರಾನ್ಪುರಕ್ಕೆ ಬಂದಿದ್ದೀವಿ. ಮತ್ತು ತೆಂಗಿನಕಾಯಿ ಉದ್ಬತ್ತಿ ಅದೆಲ್ಲ ತೊಗೊಂಡು ಗುಡಿ ಒಳಗೆ ಹೋಗ್ತೀವಿ ನೋಡ್ರಿ. ಸ್ನೇಹಿತರೆ, ಇಲ್ಲಂದ್ರೆ ಕಾಲು ಎಷ್ಟು ಸುಡ್ತಾವ ನೋಡ್ರಿ. ಅಬ್ಬಾ ಬಾಬಾ, ಯವ್ವಾ ಇಲ್ಲಿ ಸಮಾಧಾನ ಆತ್ ನೋಡ್ರಪ್ಪ. ಚರ್ರ ಅಂತ ನೋಡ್ರಿ, ಅಂಚಿನ್ಯಾಗ ಹಳ್ಳು ಹೊರ್ದಂಗೆ ಆಕತ್ತಾವ ಕಾಲು, ಆ ಥರ ಐತೆ ನೋಡ್ರಿ. ಸೊ ಬುರಾನ್ಪುರಕ್ಕೆ ನಮ್ಮ ಮನೆ ದೇವರಿಗೆ ಬಂದೀವಪ್ಪ ಫ್ರೆಂಡ್ಸ ನಾವು. ದೇವ್ರ ಆಶೀರ್ವಾದ ಎಲ್ಲರಿಗೂ ಸಿಗಲಿ, ನಮಗೂ ಸಿಗಲಿ, ಎಲ್ಲರಿಗೂ ಒಳ್ಳೇದಾಗಲಿ. ನಮ್ಮ ಯಜಮಾನ್ರಿಗೆ ಸ್ವಲ್ಪ ಮುಂಗೋಪ ಸಿಟ್ಟು ಭಾಳ ಅದ್ರಿ, ಅದೊಂಚೂರು ಕಡಿಮೆ ಆಗ್ಲಪ್ಪ ತಂದೆ. ಉಪವಾಸ ಮಾಡೀವ್ರಿ ಇವತ್ತು, ದೇವ್ರು ಅದಕ್ಕೆ ಫಲ ಕೊಡ್ಲಪ್ಪ ಅಂತ ಬೇಡ್ಕೋತೀನಿ ನೋಡ್ರಿ. ನಿಮಗೂ ನೋಡೋರ್ಗು ಒಳ್ಳೇದಾಗಲ್ಲ ಅಂತೇಳಿ ಹಣ್ಣು ಕಾಯಿ ಮಾಡಿಸ್ಕೋತೀವಿ ರೀ. ಸದ್ಯಕ್ಕೆ ಇಲ್ಲಿ ಕಾಯಿ ತೊಗೊಂಬಂದೀವಿ. ಅಲ್ಲಿ ಕಾಲು ಬಿಡ್ರಿ, ಅಲ್ಲಿ ಕಾಯಿ ಹೊಡ್ಕೊಂಡು ಹೋಗಿ.
ಎಣ್ಣೆ ಕಡಿ.
ಮತ್ತೊಂಚೂರು ಗದ್ಲದ್ರಿ, ಹಬ್ಬದಲ್ಲ ಅದಕ್ಕಂತೇಳಿ.
ಹಾಕ್ರಿ ಹೊಸ ಹೂವು ಹಾಕ್ರಿ, ಹೂದಾಕಿ ಹೊಡ್ಕೊಂಡ್ಬರ್ರಿ. ಹೊಡ್ಕೊಂಡು ಬರ್ರಿ, ಹೂವು ಇಟ್ಕೊ.
ಎಣ್ಣೆ ಹಾಕ್ಲಿನ?
ಎಣ್ಣೆ ಹಾಕಿಲ್ಲ.
ಹೊಡ್ಕೊಂಡ್ರಿ. ಅಡಿಗೆ ಆಗೈತೇನು ಕಾಯಿ? ಇಲ್ಲಲ್ಲ?
ते इथलंच घातलेलंच आहे.
ಏನ್ರಿ?
दोघं जण पण घ्या. हां, दोघं 5-5 रुपये घ्या.
ಕಾಯಿ ಹೊಡ್ಯಕ್ಕೆ ಹುಡುಗರು ನಾನಿ ಅಂತಿರ್ತಾವ ನೋಡ್ರಿ. ಅವರೇ ಹೊಡೆದ್ರು. ನೀರು ಹಿಡಿತಿದ್ದಲ್ಲ ನಿಮ್ಗೆ, ದಮ್ಮೇ ಇಲ್ಲ ಬರುತ್ತನ.
ಇಡೀ ಅದು ತೋ ಪ್ರಸಾದ ಐತೆ.
ಏನು?
ಅಲ್ಲಿ ಕೊಂಡದಂತ ತೋ ಪ್ರಸಾದ.
ಸ್ನೇಹಿತರೆ, ಇಲ್ಲಿ ಕಾಯಿ ಹೊಡ್ಯಕ್ಕೆ ಸಣ್ಣ ಸಣ್ಣ ಮಕ್ಳು ಇರ್ತಾರೆ ಫ್ರೆಂಡ್ಸ. ಬ್ಯಾಡ ಅಂದ್ರೆ ಕೇಳಲ್ಲ, ಕಸ್ಕೊಂಡ್ಬಿಡ್ತಾರೆ ಕೈಯಂದು. ಮತ್ತು ಯಜಮಾನ್ರು 10 ರೂಪಾಯಿನ ಇಬ್ಬರು ಈ ಹುಡುಗಿಯರು ಇದ್ರು ನೋಡ್ರಿ, ನೀವು ಇಬ್ಬರು 5-5 ರೂಪಾಯಿ ಶೇರ್ ಮಾಡ್ಕೊರಂತ ಕೊಟ್ರು. ಬಟ್ ಆ ಹುಡುಗಿ ಕೊಡಲಿಲ್ಲ ಅಂತ, ಹಾಗಾಗಿ ಆ ಹುಡುಗಿ ಬೆನ್ನು ಹತ್ತು ಬಿಟ್ಲು ನೋಡ್ರಿ ಹೊಳ್ಳಿ. ನನಗೆ ಆಕಿ ಕೊಡಲ್ಲಾಗ್ಯಾಳ, ಹೊಳ್ಳಿ 10 ರೂಪಾಯಿ ಕೊಡ್ರಿ, ದಕ್ಷಿಣ ಕೊಡ್ರಿ 10 ರೂಪಾಯಿ ಅಂತೇಳಿ. ಅದೊಂಥರ ಕ್ಯೂರಿಯಾಸಿಟಿ ಅಂತ ಅನಿಸಿತು. ಮತ್ತು ಮಕ್ಕಳು ಫುಲ್ ಜೋರಿದ್ರಿ ಅವರು. ಅಲ್ಲಿ ಫೋಟೋ ತಗೊಂಡೇವ್ರಿ. ಫೋಟೋ ತಗೊಂಡು ಹಂಗೆ ಮತ್ತೆ ಪ್ರದಕ್ಷಿಣೆ ಹಾಕಿದ್ರೆ ಆಯ್ತು ಅಂತೇಳಿ ಹೊರಟಿದ್ವಿ. ಲಾಸ್ಟ್ ಟೈಮ್ ಬಂದಾಗ ನೋಡಿದ್ರಿ ನೀವು, ನೈಟ್ ಆಗಿತ್ತು. ನಾನು ವಿಡಿಯೋ ಮಾಡ್ಕೊತ ಸ್ವಲ್ಪ ಲೇಟ್ ಮಾಡಿದೆ. ಒಂದೇ ರೌಂಡ್ ಹಾಕ್ದೆ ರೀ. ಇನ್ನೊಂದು ರೌಂಡಿಗೆ ಇಲ್ಲಿ ಕತ್ಲು ಕಡಗಿತ್ತು, ಅದಕ್ಕೆ ಇನ್ನೊಂದು ರೌಂಡ್ ಹಾಕಲಿಲ್ಲ. ಈಗ ಅಲ್ಲಿ ವಿಡಿಯೋ ಮಾಡ್ಕೊತ ಕೂತಿದ್ದೆ. ಯಜಮಾನ್ರು ಆಲ್ರೆಡಿ ಮುಂದೆ ಹೋಗ್ಯಾರ, ನಾ ಹಿಂದೆ ಹೊಂಟಿ ನೋಡ್ರಿ. ನೀವು ಒಂದು ಸೆಲ್ಫಿ ತಗೊಂಡಂಗೆ ಬರಲ್ಲ, ಒಂದು ಕ್ಯಾಮ್ರಾ ಬರಲ್ಲ.
ಆಯ್ತಲ್ಲ, ಮಾಡ್ತು.
ವಿಡಿಯೋ ಚಲೋದದು, ಫೋಟೋ ಇಲ್ಲ. ಒಳ್ರಸ್ ಹಂಗೆ ಹಿಡೀರದನ್ನ. ಅಲ್ಲಿ 1 2 3 4 ಕಾಣಿಸಲಿಕ್ಕೆ ನಿಮ್ಗೆ ಕೈ ಮ್ಯಾಗತ್ರಿ.
ಹ್ಞೂ.
ಹ್ಞೂ, ನಗರಿ ಒಂದು ಸ್ವಲ್ಪ, ಮಂದಿ ಎಲ್ಲರೂ ಬೈತಾರ.
ಏ ಹಿಡಿ, ಕೈ ನುಸ್ತು ನಮ್ದಲ್ಲ.
ಹಿಂದಕ್ಕೆ ಐತ್ರಿ ಫೋನ್.
ಕೈ ನುಸ್ಲತ್ತದ, ಹಿಡ್ಕೊ.
ಚಂತನ ಹಿಂಗೆ ಹಿಡಿತೀನಿ, ನನಗೆ ಎಷ್ಟು ನೋವು.
ಅದು ಗಾಡಿ ಹಿಡ್ದು.
ಸ್ನೇಹಿತರೆ, ಯಜಮಾನ್ರು ಏನಂದ್ರೆ ಒಂದು ಸೆಲ್ಫಿ ತೊಗೊಳಮನ ಅಂತಂದ್ರು. ಹ್ಞೂ ಅಂಥೇಳಿ ಅವ್ರು ಕೈಯಾಗ ಫೋನ್ ಕೊಟ್ಟೆ. ಬಟ್ ಅವ್ರು ಅಷ್ಟೇ ಹಿಡಿದ್ರೆ ಅದಕ್ಕೆ ತಾನೇ ಕ್ಲಿಕ್ ಆಗ್ಯದ ಅಂತ ಅನ್ಕೊಂಡ್ರೆ. ಆಮೇಲೆ ವಿಡಿಯೋ ಚಾಲೂ ಆಗೈತೆ, ವಿಡಿಯೋ ಚೆನ್ನಾಗಿ ಚಾಲೂ ಐತ್ರಿ. ಅದು 1 2 3 4 ಕಾಣಲಾಗೇನತ್ತ ನಾನು ತಿನ್ಯಾಗ ಹೇಳ್ದೆ, ನೀವು ಕೇಳಿದ್ರಿ. ಇದು ಭಾಳ ವರ್ಷಗಳ ಹಳೆ ಕಾಲದ ಒಂದು ದೇವಸ್ಥಾನ ನೋಡ್ರಿ. ಹಿಂದೂ ಮುಸ್ಲಿಮ ಇಬ್ಬರ ಒಂದು ಏನಂತಾರೆ ನೋಡ್ರಿ, ದೇವಸ್ಥಾನನೇ ಇಲ್ಲಿ ಒಂದ ಕಡೆನೇ ಐತಿ. ಈ ಥರದ್ದು ನೋಡೋದಕ್ಕೆ ಭಾಳ ಅಪರೂಪ. ಬಟ್ ನೋಡ್ರಿ, ಒಂದು ನಿಮಿಷನೂ ಕೂಡ ಹಿಡ್ಕೊಂಡಿಲ್ಲ. ಅಷ್ಟೊತ್ತಿಗೆ ಅವರು ಕೈ ನೋವು ಅಂತಂದರು. ಬಟ್ ಇಡೀ ದಿನ ಇದೇ ಥರ ಹಿಡ್ಕೊಂಡು ವಿಡಿಯೋ ಮಾಡ್ತೀವಿ, ನಮ್ಗೆ ಹೆಂಗೆ ಆಗ್ಬಾರ್ದು. ಅದೇ ಹೇಳ್ತಾ ಇದ್ದೆ ನಾನು ಯಜಮಾನ್ರೀಗ, ನಿಮ್ಗೆ ಇಷ್ಟೇ ಅಂದ್ರೆ ಸಾಕತ್ ನೋಡ್ರಿ, ನೀವು ಒಂದು ನಿಮಿಷನೂ ಹಿಡ್ಕೊಳ್ಳಿಲ್ಲ, ಮತ್ತು ನಾವೇನು ಕೈ ಅಲ್ಲನ, ನಾವೇನು ಮನುಷ್ಯರಲ್ಲನ ಅಂತೇಳಿ. ನಿಂಗೆ ರೂಢಿ ಐತವ ಅಂತ ಅನ್ನತ್ತಿದ್ರು. ಯಾರೇ ಆಗಲಕ್ಕ ಹುಟ್ಟುತ್ಲೇ ಎಲ್ಲನೂ ಕಲ್ಕೊಂಬಂದಿರ್ತಾರೇನ್ರಿ. ಬಟ್ ಕೆಲವು ಸಲ ಸಮಯ ಸಂದರ್ಭನ ಅದನ್ನು ನಾವು ಏನು ಮಾಡಲ್ಲ ಅಂತೀವಿ, ಅದನ್ನು ನಮ್ಮ ಕಡೆಯಿಂದ ಮಾಡಿಸ್ತತ. ಮತ್ತೆ ಸಿಗೋಣ, ಬಾಯ್.